ಹೀಗೊಂದು ಚಿಂತನೆ. ಮದುವೆ ಎಂದರೆ ಹೇಗಿರಬೇಕು? ಮದುವೆ ಎಂದರೆ ಕೇವಲ ಹೆಣ್ಣಿನ ಕುತ್ತಿಗೆಗೆ ತಾಳಿಯನ್ನು ಕಟ್ಟಿಸಿ ಆಯಿತು, ಇನ್ನು ಮೇಲೆ ನೀವಿಬ್ಬರು ಗಂಡ ಹೆಂಡತಿ ಹೋಗಿ ಎಂದು ಹೇಳಿ ಕಳಿಸಿ ಬಿಡುವುದಲ್ಲ. ಒಂದು ಮದುವೆ ಎಂದರೆ ಅಲ್ಲಿ ಅಯ್ಯೋ ಒಂದು ಶಾಸ್ತ್ರ ಇಲ್ಲ, ಸಂಪ್ರದಾಯ ಇಲ್ಲ, ನಮ್ಮ ಕಾಲದಲ್ಲಿ ಹೀಗಿರಲಿಲ್ಲ ಎನ್ನುವ ಕೆಲವು ಹಿರಿಯ ತಲೆಗಳಿರಬೇಕು. ಮದುವೆ ಎಂದರೆ ಅಲ್ಲಿ ಕೇವಲ ಅರ್ಧ ಅಡಿ ಜಾಗದ ವಿಚಾರಕ್ಕೆ ಗಲಾಟೆ ಮಾಡಿ ಕೊಂಡು ಹತ್ತಾರು ವರ್ಷಗಳಿಂದ ದೂರ ಉಳಿದಿದ್ದ ದಾಯಾದಿ ಕುಟುಂಬದವರು ತಾವೇ ಮುಂದೆ ನಿಂತು ಲವಲವಿಕೆಯಿಂದ ಅತಿಥಿಗಳನ್ನು ಸ್ವಾಗತಿಸುತ್ತಿರಬೇಕು. ಮದುವೆ ಎಂದರೆ ಅಲ್ಲಿ ಹುಡುಗಿಗೆ ಇನ್ನೂ ಓದು ಮುಗಿದಿಲ್ಲ, ಈಗಲೇ ಮದುವೆ ಮಾಡಿಬಿಡೋ ಅವಸರ ಏನಿತ್ತು ಇವರಿಗೆ ಅಂತ ಮಾತಾಡಿಕೊಳ್ಳೋ ಹೆಂಗಸರಿರಬೇಕು. ಮದುವೆ ಎಂದರೆ ಅಲ್ಲಿ ಇನ್ವಿಟೇಷನ್ ವಾಟ್ಸಾಪ್ನಲ್ಲಿ ಕಳಿಸಿದರೂ ಸಾಕು ಬಿಡಿ, ನಾವು ಬಂದೇ ಬರ್ತೀವಿ ಎಂದು ಹೇಳಿ ಕುಟುಂಬ ಸಮೇತರಾಗಿ ಬಂದು ಮನಸಾರೆ ಓಡಾಡುವ ಸ್ನೇಹಿತರು, ಸಂಬಂಧಿಕರಿರಬೇಕು. ಮದುವೆ ಎಂದರೆ ಅಲ್ಲಿ ಇನ್ವಿಟೇಷನ್ ಕೊಡೋಕೆ ತಾನೇ ಬರೋದು ಬಿಟ್ಟು ತನ್ನ ಸಂಬಂಧಿಕರನ್ನು ಕಳಿಸಿದ್ದಾನೆ, ನಾವು ಅಷ್ಟೊಂದು ದೂರದವರಾ ಎಂದು ಮುನಿಸಿಕೊಂಡು ಗೈರಾದ ಹತ್ತಿರದ ಸಂಬಂಧಿಗಳೂ ಇರಬೇಕು. ಮದುವೆ ಎಂದರೆ ಅಲ್ಲಿ ತಾವೇ ಖುಷಿಯಿಂದ ಮೂರು ದಿವಸ ರಜೆ ಹಾಕಿ ದೂರದ ಊರಿಂದ ಬಂದು ಎಲ್ಲರ ಜೊತೆ ಬೆರೆಯುತ್ತಾ ಎಲ್ಲರನ್ನೂ ಪರಿಚಯ ಮಾಡಿಕೊಳ್ಳುತ್ತಾ ಖುಷಿ ಖುಷಿಯಿಂದ ಓಡಾಡುವ ವಧು ವರರ ಸ್ನೇಹಿತರಿರಬೇಕು. ಮದುವೆ ಎಂದರೆ ಅಲ್ಲಿ ಹುಡುಗ ಕುಡಿತಾನಂತೆ, ಅವನಿಗೆ ಮೊದಲೇ ಒಂದು ಹುಡುಗಿ ಜೊತೆ ಸಂಬಂಧ ಇತ್ತಂತೆ ಎಂದು ಯಾರೋ ಹೇಳಿದ ಅಂತೆ ಕಂತೆ ವಿಷಯಗಳನ್ನು ತಾವೇ ಖುದ್ದಾಗಿ ನೋಡಿದವರಂತೆ ಇನ್ಯಾರ ಕವಿಗಳಿಗೂ ಕಿವಿಗಳಿಗೋ ತಲುಪಿಸುವ ಜವಾಬ್ದಾರಿ ಹೊತ್ತ ಒಂದಷ್ಟು ಹಿತೈಷಿಗಳೂ ಇರಬೇಕು. ಮದುವೆ ಎಂದರೆ ಅಲ್ಲಿ ಇದು ನಮ್ಮ ಒಡವೆ ವಸ್ತ್ರಗಳನ್ನು ತೋರಿಸೋಕೆ ಇರುವ ಒಳ್ಳೆಯ ಅವಕಾಶ ಎಂದು ಭಾವಿಸಿಕೊಂಡು ಸರ್ವಲ ಸರ್ವಾಲಂಕಾರ ಭೂಷಿತರಾಗಿ ಓಡಾಡುವ ಮಹಿಳೆಯರು ಇರಬೇಕು. ಮದುವೆ ಎಂದರೆ ಅಲ್ಲಿ ಮಗನಿಗಿನ್ನೂ ಸರಿಯಾದ ಕೆಲಸ ಸಿಕ್ಕಿಲ್ಲ, ಇವನ ವ್ಯಾಪಾರ ನೋಡಿದರೆ ಅಷ್ಟಕ್ಕಷ್ಟೇ, ಇಷ್ಟು ಖರ್ಚು ಮಾಡಿ ಮದುವೆ ಮಾಡೋದು ಬೇಕಿತ್ತಾ ಇವನಿಗೆ ಎನ್ನುತ್ತಾ ಕಾಳಜಿ ತೋರಿಸುವ ನೆಪದಲ್ಲಿ ಅಸೂಯೆ ಹೊರಹಾಕುವ ಹತ್ತಿರದ ಸ್ನೇಹಿತರಿರಬೇಕು. ಮದುವೆ ಎಂದರೆ ಅಲ್ಲಿ ಬನ್ನಿ ಅಂಕಲ್ ಒಂದು ಸೆಲ್ಫಿ ತಗೊಳ್ಳೋಣ, ಬನ್ನಿ ಆಂಟಿ ಒಂದು ಸೆಲ್ಫಿ ತಗೊಳ್ಳೋಣ ಎನ್ನುತ್ತಾ ಎಲ್ಲರನ್ನೂ ಕರೆ ಕರೆದು ಸೆಲ್ಫಿ ತೆಗೆದುಕೊಳ್ಳುವ ಸುಂದರ ಹುಡುಗಿಯರಿರಬೇಕು. ಮದುವೆ ಎಂದರೆ ಭುಜದ ಮೇಲೆ ಕೈ ಇಟ್ಟು ಒಳ್ಳೆಯ ಊಟ ಹಾಕಿಸಿದ್ದೀರ ಸರ್, ನೀವಿನ್ನು ನಾವಿನ್ನು ಬರ್ತೀವಿ ಎಂದು ಹೇಳಿ ಹೋಗುವ ಸಹೋದ್ಯೋಗಿಗಳಿಗೆ ಇರಬೇಕು. ಮದುವೆ ಎಂದರೆ ಅಲ್ಲಿ ಕೊನೆಯ ಪಂಕ್ತಿಯಲ್ಲಿ ಕೂತವರಿಗೆ ತೊಂಡೆಕಾಯಿ ಪಲ್ಯ ಬರಲೇ ಇಲ್ಲ ಎನ್ನುತ್ತಾ ಆ ಮದುವೆಯ ಇತಿಹಾಸವನ್ನು ಇನ್ನೊಂದು ತಲೆಮಾರಿನವರೆಗೂ ದಾಟಿಸುವಂತಿರಬೇಕು. ಮದುವೆ ಎಂದರೆ ಅಲ್ಲಿ ಹತ್ತಿರದ ಸಂಬಂಧಿ ಮಹಿಳೆಯೊಬ್ಬರು ಮಂಟಪದ ಪಕ್ಕದ ರೂಮಿನಲ್ಲಿಟ್ಟಿದ್ದ ನನ್ನ ಬ್ಯಾಗ್ ಒಳಗಿದ್ದ ಚಿನ್ನದ ಚೈನು ಕಾಣಿಸ್ತಿಲ್ಲ ಎಂದು ಹೇಳಿ ಎಲ್ಲರನ್ನೂ ಆತಂಕಕ್ಕೆ ದೂಡಿ ಎಲ್ಲರ ಮೇಲೂ ಒಂದು ಅನುಮಾನ ಹುಟ್ಟಿಸಿ ಕೊನೆಗೆ ಅದು ಅಲ್ಲೇ ಎಲ್ಲೋ ಸಿಗುವ ಮೂಲಕ ಪ್ರಕರಣ ಸುಖಾಂತ್ಯಗೊಂಡು ಆ ಮದುವೆಯ ನೆನಪುಗಳನ್ನು ಶಾಶ್ವತಗೊಳಿಸಬೇಕು. ಮದುವೆ ಎಂದರೆ ಈ ಛತ್ರದಲ್ಲಿ ಯಾಕಿಟ್ಟುಕೊಂಡರೋ ಗೊತ್ತಿಲ್ಲ, ಇಲ್ಲಿ ಪಾರ್ಕಿಂಗಿಗೆ ಜಾಗನೇ ಇಲ್ಲ ಎಂದು ಹೊರಗೆ ನಿಂತು ಮಾತನಾಡುವ ಒಂದಷ್ಟು ಗಂಡಸರಿರಬೇಕು. ಕೊನೆಯಲ್ಲಿ ಛತ್ರದವರ ಮೇಲೆ ಒಂದು ಸಣ್ಣ ದೂರು, ಫೋಟೋಗ್ರಾಫರ್ ಮೇಲೆ ಒಂದು ಸಣ್ಣ ಅಸಮಾಧಾನ, ಬಾಳೆ ಎಲೆ ಎತ್ತಿದವರ ಜೊತೆಗೆ ಒಂದು ಸಣ್ಣ ಚೌಕಾಶಿ, ಇವೆಲ್ಲವೂ ಇರಲೇಬೇಕು. ಇವೆಲ್ಲವೂ ಇದ್ದಾಗ ಮಾತ್ರವೇ ಮದುವೆ ಅನ್ನೋದು ಶಾಶ್ವತವಾಗಿ ನಮ್ಮ ನೆನಪಿನಲ್ಲಿ ಉಳಿಯೋದು. ಇದು ಕೇವಲ ಮದುವೆಗೆ ಮಾತ್ರ ಸೀಮಿತವಲ್ಲ. ಮಂದಿರದ ಉದ್ಘಾಟನೆ, ಪುನರ್ ಪ್ರತಿಷ್ಠಾಪನೆ ಮುಂತಾದವುಗಳನ್ನು ಹೀಗೆಯೇ ಎಲ್ಲವೂ ಎಲ್ಲರೂ ಒಟ್ಟಿಗೆ ಸೇರಿದಾಗಲೇ ಅದಕ್ಕೊಂದು ಕಳೆ. ಹಾಗಾಗಿ ಯಾರನ್ನೂ ಯಾವುದನ್ನೂ ವಿರೋಧಿಸುವುದು ಬೇಡ. ಎಲ್ಲವನ್ನೂ ಒಟ್ಟಾಗಿ ಅನುಭವಿಸೋಣ, ಸ್ಮರಣೀಯವಾಗಿರಿಸೋಣ. ಮದುವೆ ಬಗ್ಗೆ ಒಂದು ಚಿಂತನೆ. ಇದು ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಇದನ್ನು ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.